ಹಿಂಗೆ ಅನ್ನೋದು, ಹೀಗೆ ಕೈ ಅಲಗಾಡ್ತಾ ಇದ್ರು.
ಕಾರ್ಯಕ್ರಮಕ್ಕೆ ಸ್ವಾಗತ madam sir.
Thank you
Varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆ.
Thank you.
thank you ನಿಮಗೂ ಕೂಡ.
Thank you sir. ನಮಸ್ತೆ.
ನಮಸ್ಕಾರ.
First of all congratulation sir ನಿಮಗೆ.
Thank you
first time ಆಗಿ ಹೀರೋ ಹೇಗೆ ಆ್ಯಕ್ಟ್ ಮಾಡ್ತಿದ್ದೀರಾ. ಮೇಡಮ್ ನಿಮಗೂ ಅಷ್ಟೇ congratulation.
Thank you so much.
Movie ಮಾಡಿದ್ದೀರಾ, ಬಟ್ ಫಸ್ಟ್ ಮೂವಿ ರಿಲೀಸ್ ಆಗ್ತಾ ಇದೆ, ಆ, ಅದಕ್ಕೋಸ್ಕರ congratulation Ma'am.
ಹೌದು, thank you.
Sir ಹೇಳಿ, ನಿಮ್ಮ ಓಂ ಶಿವಂ ಅಲ್ಲಿ ಎಷ್ಟು I mean ಹೆಂಗೆ ಸೆಲೆಕ್ಟ್ ಆದ್ರಿ? ನಿಮ್ಮ ಅಪ್ಪ ಅವರೇ ಅಥವಾ ನಿಮ್ಗೆ ಇದು ಮಾಡಿದ್ರಾ?
ಮ್ಯಾಮ್. ನಾನು ಸಿನಿಮಾ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ.
ಹಾಂ
ಆದರೆ ಸಿನಿಮಾ ಸ್ಟಾರ್ಟ್ ಆಲ್ವಿನ್ ಸರ್ ಅಂತ ಡೈರೆಕ್ಟರ್ ಇದ್ದಾರೆ, ಡ್ಯಾಡ್ಸ್ ಫ್ರೆಂಡು.
ಹ್ಞೂ
ಅವ್ರು ಒಂದಿನ ಬಂದರು, ಅವರೇನೋ ಮಾತಾಡಿದ್ರು, ಅದೆಲ್ಲ ಆಯಿತು. ಎಲ್ಲ ಆದಮೇಲೆ ಸರ್ ಹೀರೋ ಹುಡುಕ್ತಾ ಇದೆ ಸಿನಿಮಾ ಮಾಡೋಕ್ಕೆ ಅಂತ ಹೋಗಿ ಹೋಗ್ತಾಯಿದ್ರು. ಅವಾಗ ನನ್ನ ನೋಡಿದ್ರು, ನನ್ನ ನೋಡಿ ಸೆಲೆಕ್ಟ್ ಮಾಡಿ, ಸರ್ ನಿಮ್ಮ ಮಗನೇ ಹೀರೋ ಮಾಡ್ತೀನಿ ಅಂತ ಇಟ್ಕೊಂಡು ಹೀರೋ ಮಾಡ್ತೀನಿ ಸರ್. ನಮ್ಮಪ್ಪ ಇಲ್ಲ ಸರ್ ಆಗಲ್ಲ ಅಂದರು. ಇಲ್ಲ ಸರ್ ಮಾಡ್ತೀನಿ ನಾನು, ನನ್ನ ರೆಸ್ಪಾನ್ಸಿಬಿಲಿಟಿ ತೊಗೋತೀನಿ, ಅವನಿಗೂ ತೊಗೊಳಕ್ಕೆ ಹೇಳ್ತೀನಿ ಸರ್ ಅಂದರು. ಅವ್ರು ಬಂದರು, ಅವ್ರಿಗೆ ಪ್ರಾಮಿಸ್ ಮಾಡಿದೆ. ಒಂದು ಇಯರ್ ಟ್ರೈನಿಂಗ್ ಕೊಟ್ಟರು, ಡ್ಯಾನ್ಸ್ಗೆ, ಫೈಟ್ಗೆ, ಆಮೇಲೆ ಆ್ಯಕ್ಟಿಂಗ್ ಕ್ಲಾಸ್ಗೆ ಎಲ್ಲ ತುಂಬ ಒಂದು one year almost one year training ಕೊಟ್ಟರು. ಟ್ರೈನಿಂಗ್ ಕೊಟ್ಟಾದಮೇಲೆ ಶೂಟಿಂಗ್ ಹೋದ್ವಿ. ಶೂಟಿಂಗಲ್ಲಿ ಭಯ ಆಯಿತು, ಇರುತ್ತಲ್ವ ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ್ತಾಯಿದ್ದೀನಿ ಅಂತ.
ಹಾಂ ಹಾಂ
ಆಮೇಲೆ ನನ್ನ ಕೋ ಆ್ಯಕ್ಟರ್ ಪಾಪ ತುಂಬ ಸಪೋರ್ಟ್ ಮಾಡಿದ್ರು. ಅವ್ರದ್ದು ಅವ್ರು ಸಿನಿಮಾ ಮಾಡೋದ್ರಿಂದ ಪರವಾಗಿಲ್ಲ. ಆಮೇಲೆ ನನಗೆ ಸಪೋರ್ಟ್ ಮಾಡಿ ಹಾಗೆ ಶೂಟಿಂಗ್ ಸ್ಟಾರ್ಟ್ ಆಯ್ತು ಮ್ಯಾಮ್. ಏನು ಭಯ ಅಂತ ಎಲ್ಲೂ ಆಗಿಲ್ಲ.
ಹಾಂ ಓಕೆ ಮೇಡಮ್, ನಿಮ್ಮದು ಕ್ಯಾರೆಕ್ಟರ್ ಏನಿದೆ ಮೇಡಮ್ ಇದರಲ್ಲಿ?
ಇದರಲ್ಲಿ ಒಂದು ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ನಾನು. ಆ, ಒಂದು ಕ್ಯೂಟಾದ ಲವ್ ಸ್ಟೋರಿ, ಒಂದು ಏಯ್ಟೀನ್ ಟು ಟ್ವೆಂಟಿ ಏಜಲ್ಲಿ ಬರುವಂಥ ಒಂದು ಮುಗ್ಧವಾಗಿರುವಂಥ ಪ್ರೀತಿ, ಆ ಥರ ಅದರದ್ದು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಸೊ ಅದರಲ್ಲಿ ಹೇಗೆ ಹೀರೋ ಮೇಲೆ, ಆ್ಯಕ್ಚುಲಿ ನನ್ನ ಚಿತ್ರದಲ್ಲಿ ಇವರು ಒಂದು ಸ್ವಲ್ಪ ಇನ್ನೋಸೆಂಟೆ, ಇಬ್ಬರು ಇನ್ನೋಸೆಂಟೆ, ಕಂಪೇರ್ ಮಾಡಿದ್ರೆ ಇವರು ಒಂದು ಸ್ವಲ್ಪ ಇನ್ನೋಸೆಂಟ್. ಸೊ ಹೇಗೆ ಪ್ರೀತಿ ಆಗುತ್ತೆ, ಪ್ರೀತಿ ಆಗಿದ್ಮೇಲೆ ಏನಾಗುತ್ತೆ, ಅದು ಉಳ್ಕೊಳ್ಳುತ್ತಾ ಅಥವಾ ಅದು ಹೋಗುತ್ತಾ ಅಥವಾ ಮತ್ತೆ ಸಿಗುತ್ತಾ, ಆ ಥರದೆಲ್ಲ ಕನ್ಫ್ಯೂಷನ್ಸ್ಗಳು. ಸೊ ಅದನ್ನೆಲ್ಲ ನೀವು ನೋಡ್ಬೇಕಂದ್ರೆ ಮೂವಿ ನೋಡ್ಬೇಕಷ್ಟೇ, <laughs> ಪೂರ್ತಿ ಹೇಳೋಕ್ಕಾಗಲ್ಲ.
ಇಲ್ಲಾಂದರೆ ಡೈರೆಕ್ಟ್ರು ಬೈತಾರೆ.
ಹೌದು,
ಮೇಡಮ್, ನಿಮಗೆ ಕಷ್ಟ ಅನಿಸ್ಲಿಲ್ವಾ ಸರ್ ಜೊತೆ? ಅಂದರೆ ಫಸ್ಟ್ ಡೇ ಅವರು ಫಸ್ಟ್ ಮೂವಿ ನಿಮ್ದು ಮಾಡಿದ್ದೀರಾ.
ಭಯ ಇದ್ದಿದ್ದಂತೂ ಇದ್ದು ನಿಜ. ಆ್ಯಕ್ಚುಲಿ ಈಗ ಹೊಸಬ್ರ ಜೊತೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು, ಅದು ಅಲ್ಲದೆ ಇವರು ದುಬೈಲಿದ್ರು, ಇವ್ರ ಟೈಮಿಂಗ್ಸಿಗೆ ನಮ್ಮದು ಸ ಆಗುತ್ತಾ, ಇವ್ರೇನು ನನಗೆ ಅವ್ರ ಶೆಡ್ಯೂಲ್ ಏನೂ ಗೊತ್ತಿಲ್ಲ. ಸೆಕೆಂಡೇದು ಸರಿಗೆ ಆ್ಯಕ್ಚುಲಿ ಕನ್ನಡ ಬರ್ತಾ ಇರಲಿಲ್ಲ, ಮಾತಾಡೋಕೆ ಬರ್ತಾ ಇತ್ತು, ಪಾಪ ಓದೋಕೆ ಬರ್ತಾ ಇರಲಿಲ್ಲ. ಬಟ್ ಏನಂತ ಹೇಳಿದ್ರೆ ಸೆಟ್ಟಲ್ಲಿ ಬಂದಿದ ತಕ್ಷಣ ಅವರು ಒಂದೆರಡು ದಿವಸ ಅಷ್ಟೇ ಡಿಫಿಕಲ್ಟ್ ಆಗಿದ್ದದೆ, ಬಟ್ ಪ್ರಿಪೇರ್ ಆದರು. ಎಷ್ಟು ಬೇಗ ಅದನ್ನ ಕ್ಯಾಚ್ ಮಾಡಿಕೊಂಡ್ರು ಅದು ನನಗೆ ತುಂಬ ಈಸಿ ಆಯಿತು. ಯಾಕಂತ ಹೇಳಿದ್ರೆ ಮೇನ್ ಪೋರ್ಷನ್ ನಮ್ಮಿಬ್ಬರದೇ ಜಾಸ್ತಿ ಇದ್ದಿದ್ದು ಇಡೀ ಕಂಪ್ಲೀಟಲ್ಲಿ. ಯಾಕಂದರೆ ಡೈರೆಕ್ಟರು ಒಬ್ಬ ಹೀರೋನ ಹೀರೋಯಿನ್ನ ತುಂಬ ಚೆನ್ನಾಗಿ ಆ ಕತೆ ಬರೆದಿದ್ದಾರೆ, ಅವರಿಗೆ ಒಳ್ಳೆ ಸ್ಪೇಸ್ ಕೊಟ್ಟಿದ್ದಾರೆ. ಅವ್ರಿಗೆ ಏನು ಸ್ಪೇಸ್ ಕೊಟ್ಟಿದ್ದಾರೆ ಅದೇ ಸ್ಪೇಸ್ ಕೊಟ್ಟಿದ್ದಾರೆ. ಆ ಕ್ಯಾರೆಕ್ಟ್ರಿಗೆ ತುಂಬ ಇಂಪಾರ್ಟೆನ್ಸ್ ಇದೆ, ಶಿವ ಕ್ಯಾರೆಕ್ಟರಿಗೆ. ಸೇಮ್ ಅಂಜಲಿ ಅನ್ನೋ ಕ್ಯಾರೆಕ್ಟರ್ಗೂ ಅಷ್ಟೇ ಇಂಪಾರ್ಟೆನ್ಸ್ ಇದೆ. ಸೊ ಅವಾಗ ನಮ್ಮಿಬ್ರು ಕೋಆರ್ಡಿನೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇವ್ರು ಏನಂತ ಹೇಳಿದ್ರೆ beginning one or two days ಅದಾಗಿದ ತಕ್ಷಣ I was like very comfortable.
ಅಂದರೆ ವೆರಿ ಫ್ರೆಂಡ್ಲಿ. ಸೊ ಈಸಿ ಆಗುತ್ತೆ ಯೂಶಲಿ ಏನಾದರೂ ಮಾತಾಡೋದಕ್ಕಾಗಲಿ ಅಥವಾ ಏನಾದರೂ ಡಿಸ್ಕಷನ್ ಮಾಡೋದಕ್ಕಾಗಲಿ. It was good. And ಇವರಿಗೆ ಏನೇ ಹೇಳಿದ್ರು ತಗೊಳ್ಳೋ ಅಂಥ ಒಂದು ಒಳ್ಳೆ ಏನಂತಾರೆ ಗುಣ ಇದೆ.
ಹಾಂ
ಸೊ it's like ಇದೆಲ್ಲ ಇದೆ ಅಂತ ಹೇಳಿದ್ರೆ okay, he accept it.
okay
So ಅದು ಮೇನ್ ಇಂಪಾರ್ಟೆಂಟ್ ಒಬ್ಬ ಬಿಗಿನರಿಗೆ. ಸೊ
ಓಕೆ ಸರ್ ಹೇಳಿ, ನಿಮಗೆ ಕಷ್ಟ ಅನ್ನಿಸ್ಲಿಲ್ವಾ? ಫಸ್ಟ್ ಮೂವಿ ರಿಲೀಸ್ ಡೇಟಿಗೆ ಬಂದಿದೆ, ಏನು ಹೋಪ್ ಇಟ್ಕೊಂಡಿದ್ದೀರಾ?
ಸಿನಿಮಾ ಮಾಡಿದೆ ಮ್ಯಾಮ್, ಸ್ವಲ್ಪ ಇತ್ತು ಭಯ ಇತ್ತು.
ಹಾಂ
ಶೂಟಿಂಗ್ ಎಂಡ್ ಆದಮೇಲೆ ಭಯ ಹೋಯಿತು. ಎಂಡ್ ಆಗ್ತಾ ಬರಬೇಕಾದ್ರೆ ಭಯ ಹೋಯ್ತು. ಆದರೆ ಈಗ ರಿಲೀಸ್ ಬಂದಿದೆ ಅಲ್ವಾ, ಸ್ವಲ್ಪ ಭಯ
ರಿಲೀಸಿಗೆ ರಿಲೀಸಿಗೆ ಬರ್ಬೇಕಾದ್ರೆ ಈಗ ನೋಡಿ, ನಾವು ಒಂದು ತ್ರೀ ಫೋರ್ ಮೂವೀಸ್ ಕಂಪ್ಲೀಟ್ ಮಾಡಿ ಕೂಡ ರಿಲೀಸಿಗೆ ಇದೆ ಫಸ್ಟು. ಫಸ್ಟ್ ಆಫ್ ಆಲ್ ಈ ಟೀಮಿಗೆ ತುಂಬ ಅಪ್ರಿಷಿಯೇಷನ್ ಅಂದೇನು ಅಂತ ಹೇಳಿದ್ರೆ, ವಿತಿನ್ ಒನ್ ಇಯರ್ ಆ ಕಡಿಮೆ ಸ್ಪ್ಯಾನಲ್ಲಿ ಆ ಮೂವಿನ ಕಂಪ್ಲೀಟ್ ಮಾಡಿ ಸೆನ್ಸರಿಗೆ ಕೂಡ ಹೋಗಿದ್ದೆ. ಇನ್ನೇನು ನೆಕ್ಸ್ಟ್ ಮಂತಲ್ಲಿ ರಿಲೀಸ್ ಆಗ್ತದೆ. ನಾನು ಇನ್ನೂ ಮೂವಿ ಮಾಡಿದ್ರೆ ಒಂದೊಂದು ಟೂ ತ್ರೀ ಇಯರ್ಸ್ ಆಯಿತು, ಇನ್ನೂ ರಿಲೀಸ್ ಆಗಿಲ್ಲ. ಬಟ್ ಏನಂತ ಹೇಳಿದ್ರೆ ಓಕೆ, ಈ ಪ್ರಾಜೆಕ್ಟಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ, ಒಂದು ಹೊಸ ಟೀಮ್ ಜೊತೆ ವರ್ಕ್ ಮಾಡಿರೋದು. Then plus ಆಗಿದ್ಮೇಲೆ ಒಂದು ಲೆಕ್ಕದಲ್ಲಿ ನಾನು ಹೊಸೊಬ್ಳೆ, ನಂದು ರಿಲೀಸ್ ಏನಾಗಿಲ್ಲ. ಸೊ ನಾನು ಕೂಡ ಹೊಸೊಬ್ಳೆ, ಎಲ್ಲ ಹೊಸ ಎಕ್ಸ್ಪೀರಿಯನ್ಸು. ಒಂದು ಡೈಲಾಗ್ಸ್ಗಳಾಗಲಿ ಅಥವಾ ನನಗೆ ಕೊಟ್ಟಿರೋ ಆ್ಯಕ್ಷನ್ ಸೀಕ್ವೆನ್ಸ್ಗಳಾಗಲಿ, it's it very different. ನನಗೆ ಗೊತ್ತಿರಲಿಲ್ಲ ನಾನು ಆ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ನನಗೆ ಆ ಥರ ಸ್ಕ್ರೀನ್ ಸ್ಪೇಸ್ ಸಿಗುತ್ತೆ ಅಂತ ಕೂಡ ಗೊತ್ತಿರಲಿಲ್ಲ. ಕೊಟ್ಟಿರೋದ್ರಲ್ಲಿ ಚೆನ್ನಾಗಿ ಮಾಡಿದ್ದೀನಿ ಅನ್ನೋ ನಂಬಿಕೆ ಇದೆ. ಇನ್ನೆಲ್ಲ ಬಂದ್ಬಿಟ್ಟೆಲ್ಲ ನೋಡಿದಾಗ ಎಸ್ ಇರುತ್ತೆ ಅಲ್ವಾ, ಫಸ್ಟು ನಂದು ಡೆಬ್ಯೂ ಆಗ್ಬಿಡುತ್ತೆ. ಜಸ್ಟ್ ಲೈಕ್ ಇಬ್ಬರಿಗೂ we are very scared.
ಇದೆ ಮೇಡಮ್, ಭಯ ಇದೆ ಇಬ್ಬರಿಗೂ. ಚೆನ್ನಾಗಿ ಮಾಡಿ, ಯಾಕೆ ಕಷ್ಟಪಟ್ಟಿದೀಯಲ್ವಾ, ಚೆನ್ನಾಗಿ ಬರುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಕೂಡ ಇದೆ ಒಂದು ಸೈಡು.
ಓಕೆ.
ನೋಡೋಣ.
ಸೆಟ್ಟಲ್ಲೆಲ್ಲ ಯಾವ ಥರ ಇದ್ರಿ ಅಂದರೆ ಒಂದು ಟೀಮಲ್ಲಿ ನಿಮಗೆ ಅಂದರೆ ಇವಾಗ ಹೊಸಬ್ರು ಅಂತ ಕೇಳಿದಾಗ ಇವಾಗ ಹೊಸ I mean ಹಳೆಬ್ರೆಲ್ಲ ಇದ್ರು, ವರ್ಧಾ ಸರ್ ಆಯಿತು, ಸುಜಿ ಸರ್ ಆಯಿತು, ಇವ್ರ ಜೊತೆ ಎಲ್ಲ ಯಾವ ಥರ ಬಾಂಡಿಂಗ್ ಇತ್ತು?
ಮ್ಯಾಮ್, ನಾವು ಸೆಟ್ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ, ಒಂದು ಟೂ ತ್ರೀ ಡೇಸ್ ಆ ಥರ ಇದ್ವೇನೋ, ಅವ್ರು ಯಾರು ಇವರು. ಅದಾದಮೇಲೆ ಎಲ್ಲ ಜೊತೆಲೇ ಇದ್ವಿ.
ಹೌದು, ನಮ್ದು ಅಮ್ಮನ ಕ್ಯಾರೆಕ್ಟರ್ ಮಾಡಿರೋರೆಲ್ಲ
ಯಾವತ್ತು ಒಂದಿನ ಲಕ್ಷ್ಮಿ ಮೇಡಮ್ ಆಗಲಿ, ಅಪೂರ್ವ ಮೇಡಮ್, ಮ್ಯಾಮ್ ಊಟಕ್ಕೆ ಹೋದ್ರು ಅಷ್ಟೇ, ನಾವೆಲ್ಲ ಒಂದು ಟೇಬಲ್, ಈಗ ಬೇರೆ ಆರ್ಟಿಸ್ಟ್ ಎಲ್ಲ ಪಾಪ ಅಲ್ಲಿ ಇಲ್ಲಿ ಅಂತಾರೆ, ನಾವೆಲ್ಲ ಒಂದೇ ಕಡೆ ಕುತ್ಕೊಂಡು ಒಂದೇ ಥರ ತಿಂದು ತಿರ್ಗಾ ಪ್ಯಾಕಪ್ ಆದ್ರೂ ಅರ್ಧ ಒನ್ ಅವರ್ ಅಲ್ಲೇ ಇದ್ದು ಸುಮ್ಮನೆ ಮಾತಾಡ್ಕೊಂಡು, ಸರ್ ಪ್ಯಾಕಪ್ ಆಯ್ತಲ್ಲ ಸರ್, ಡೈರೆಕ್ಟರ್ ಸರ್ ಬನ್ನಿ ಒನ್ ಅವರ್ ಮಾತಾಡೋಣ ಅಂತ ಸುಮ್ಮನೆ ಎಲ್ಲರೂ ಅಲ್ಲೇ ಮಾತಾಡ್ಕೊಂಡು, ಎಲ್ಲ ಆರ್ಟಿಸ್ಟು ಇರ್ತಾಯಿದ್ರು, ಮಾತಾಡ್ಕೊಂಡು ಆಮೇಲೆ
ಅಂದ್ರೆ ಏನಂತ ಏನಂತ ಹೇಳಿದ್ರೆ ಲೈಕ್ ಎಲ್ಲ ಆಕ್ಟರ್ಸ್ಗಳು, ಸೊ ಒಬ್ಬೊಬ್ರು ಆಕ್ಟರ್ಸ್ ಇಂದು ಒಂದೊಂದು ವೈಬ್ ಆಯ್ತಾ. ಈಗ ನಮ್ಮ ಸುಧೀರ್ ಸರ್ ಇಂದ ಒಂಥರ ವೈಬು, ಅವರು ಏನ್ ಚಿನ್ನ ಆ ಚಿನ್ನ ಅಂತ ಹೇಳಿ ಮಾತಾಡ್ಕೋತಾರೆ. ನಮ್ಮ ಅಪೂರ್ವ ಮ್ಯಾಮ್ ಅಂತೂ ಬಂದಿದ ತಕ್ಷಣ ತಪ್ಕೊಳ್ಳೋದೆ, ಏನ್ ಎಲ್ಲರೂ ಫೋನ್ ಮಕ್ಳು ತರ ಅವ್ರು ನೋಡ್ಕೋತಾರೆ.
ಸೆಟ್ಟಲ್ಲಿ ಇವ್ರಿಗೆ ಇವ್ರ ಅಮ್ಮ ಎಷ್ಟು ಇಂಪಾರ್ಟೆಂಟ್, ನಂಗೆ ನಮ್ಮಮ್ಮ ಲಕ್ಷ್ಮಿ ಮೇಡಮ್ ಅಷ್ಟು ಇಂಪಾರ್ಟೆಂಟ್.
ಲಕ್ಷ್ಮಿ ಮ್ಯಾಮ್ ಜೊತೆ ಆಕ್ಚುಲಿ ನಾನಿನ್ನೂ ಶಾರ್ಟ್ ಯಾವುದು ಬಂದಿಲ್ಲ, ಬಟ್ ಯಾ ಅವನಿಗೆ ಅದು ಸಿಕ್ಕಿದೆ. Then ಅದಾದ್ಮೇಲೆ ಬಾಲರಾಜ್ ಸರ್ ಜೊತೆ ಕೂಡ ನಾನು ಮಾಡಿಲ್ಲ, ಇವ್ರು ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ.
ನಾನು
ಸೊ ಏನಂತ ಹೇಳಿದ್ರು, ಒಬ್ಬೊಬ್ರು ದೊಡ್ಡ ದೊಡ್ಡ ಎಕ್ಸ್ಪೀರಿಯನ್ಸ್ ಪೀಪಲ್ ಜೊತೆ ನಾವು ಮಾಡೋಗ, ರವಿ ಕಾಳೆ ಸರ್ ಇನ್ನೊಬ್ರು, ಅವರು ಕೂಡ ಮಾಡಿದ್ದಾರೆ, ಇಬ್ರು ಮಾಡಿದೀವಿ.
ರವಿಕಾ ಅವ್ರ ಜೊತೆ ನಾವು ಇಬ್ಬ ಇಬ್ರು ಮಾಡಿದ್ವಿ.
ಸೊ ಎಂತ ಕಲಿಯುವಂತ ಅವಕಾಶಗಳು ಸಿಗುತ್ತೆ ಅಂತ ಹೇಳಿದ್ರೆ, ಸುಧೀರ್ ಸರ್ ಇಲ್ಲೆಲ್ಲ ಚಿನ್ನ ಆ ಥರ ಎಲ್ಲ ಮಾತಾಡ್ತಾರಲ್ಲ, ಸೆಟ್ಟಲ್ಲಿ ಬಂದ್ಬಿಟ್ಟು ಶಾರ್ಟಿಗೆ ಬಂದು ನಿಂತ್ಕೊಂಡ್ರೆ ಒಬ್ರು ಡಿಫ್ರೆಂಟ್ ಪರ್ಸನ್ ಅವರು.
ಹೌದು,
ಸೀರಿಯಸ್ಲಿ ಹೇಳ್ತೀನಿ, ಅವರು ಏನು ಬರೀ ಒನ್ ಪಿ ಇದರಲ್ಲಿ ಪೂರ್ತಿ ರೋಡಲ್ಲೆಲ್ಲ ನಡೆದಿದ್ದಾರೆ.
ಒನ್ ಟೇಕಲ್ಲಿ ಓಕೆ ಮಾಡುತ್ತೆ.
ನಾವಾದ್ರೆ ಓ ಮೈ ಗಾಡ್ ಹೆಂಗ್ ಮಾಡೋದು, ಅಷ್ಟೊಂದ್ ಜನ ಇದ್ದಾರೆ.
ನಾನು ನಾವ್ ಇವಾಗ ಯೋಚನೆ ಮಾಡಿ, ಏ ಹಂಗೆಲ್ಲ ಯೋಚನೆ ಮಾಡೋದು ಬಮ್ಮ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಯಾವುದೋ ಒಂದು ಇದಿತ್ತು ಅಲ್ಲಿ, ಸರ್ ಇಲ್ಲಿ ಹೆಂಗ್ ಸರ್ ಚೇಂಜ್ ಮಾಡಲಿ, ಏ ಬಿಚ್ಚಮ್ಮ ಅಂತ ಅವರೇ ಶರ್ಟ್ ಎಲ್ಲ ಬಿಟ್ಬಿಟ್ಟು ಹಾಕು ಹಾಕು ಅಂತ.
ಏನಂದ್ರೆ ಅದನ್ನೇ ಈಗ ಆಕ್ಚುಲಿ ನಮಗೆ ಎಕ್ಸ್ಪೀರಿಯನ್ಸ್, ನಾನು ಎಲ್ಲರೂ ಹೇಳ್ತಾರೆ ಒಂದು ಆಕ್ಟಿಂಗ್ ಕೋರ್ಸ್ ಮಾಡಬೇಕು, ಅದರಿಂದ ಎಕ್ಸ್ಪೀರಿಯನ್ಸ್ ಬರುತ್ತೆ ಅಂತ. ನನಗೇನು ಅನ್ಸುತ್ತೆ ಅಂತ ಹೇಳಿದ್ರೆ ಓಕೆ ಅದು ಬೇಸಿಕ್ ಬೇಕು, ಅವಶ್ಯಕತೆ ಇದೆ. ಬಟ್ ಅದಾಗಿದ್ಮೇಲೆ ನೀವು ಕಲಿಯೋಂಥದ್ದು ಅದೇನು ಫಸ್ಟ್ ಪ್ರಾಜೆಕ್ಟ್ಸ್ಗಳು ಮಾಡ್ತೀರಲ್ಲ ಅದರಲ್ಲೇ ಕಲಿಯೋದು, ಅದರಲ್ಲೇ ನೀವು ನೋಡಿ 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 ನಿಮಗೂ ಕೂಡ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ, ನನಗೂ ಅಷ್ಟೇ.
ನನ್ಗೆ ಎಲ್ಲೂ ಆ್ಯಕ್ಟಿಂಗ್ ಇದು ಕ್ಲಾಸ್ ಅಂತ ಹೇಳಿ ಈಗ ಎಷ್ಟೊಂದು ಜನ ಹೋಗ್ತಾರೆ ಬಾಂಬೆಗೆ, ಅಲ್ಲಿ ಇಲ್ಲಿ ಹೋಗ್ತಾರೆ, ಮುಂಬೈ ಅಲ್ಲಿ ಕಲಿಯಕ್ಕೆ. ನಾನು ಎಲ್ಲೂ ಹೋಗಿಲ್ಲ, ಇಲ್ಲೇ ಒಂದಷ್ಟು ಡೈರೆಕ್ಟ್ರಿಗೆ ಏನು ಗೊತ್ತಿದ್ದೋ ಅದು ನಾನು ಕಳಿಸಿದ್ರು. ಈಗ ಡ್ರಾಮಾ ಎಲ್ಲ ಮಾಡ್ತಾರೆ, ಅವ್ರ ಕಡೆಯಿಂದ ನಾನು ಕಲ್ತ್ಕೊಂಡೆ. ನಾನು ಸೆಟ್ಗೆ ಹೋದೆ, ನಂಗೆ ಒಂದು ಎರಡು ಮೂರು ದಿನ ಡಿಫಿಕಲ್ಟ್ ಆಯ್ತು. ಅದಾದಮೇಲೆ ಒಂದು, ಯಾಕಂದರೆ ಕಲಿಯೋರ್ಗೆ ಸಿನಿಮಾ ಫಸ್ಟ್ ಒಂದು ಸಿನಿಮಾ ಡೆಬ್ಯೂ ಮಾಡಿದ್ರೇ ಎಲ್ಲ ಕಲಿಯೋದು. ಅದಕ್ಕೆ ಮುಂಚೆ ಏನು, ಅದಕ್ಕೆ ಮುಂಚೆ ಎಷ್ಟೇ ಕಲ್ತು ಎಷ್ಟೇ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದ್ರೂ ಭಾಳ ಕಷ್ಟ. ಒಂದು ಡೆಬ್ಯೂ ಮೂವಿ ಮಾಡೋರ್ಗೂ ಭಾಳ ಕಷ್ಟ. ಅದು ಮಾಡಾದ್ಮೇಲೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ.
ಅಂದ್ರೆ ಓಪನ್ ಅಪ್ ಆಗಕ್ಕೆ ಒಂದು ಆಕ್ಟಿಂಗ್ ಕೋರ್ಸ್ ಅಂತ ಬೇಕು, ಬಟ್ ಅದಾಗಿದ್ಮೇಲೆ ಕಲಿಯಕ್ಕೆ ನಿಮ್ಗೆ ಆಗೋದು ಈಗ ಪ್ರಾಕ್ಟಿಕಲ್ ಅಂತಾರಲ್ವಾ ಅದೇ. ಸೊ ಎಷ್ಟೇ ಥಿಯರಿಗಳಿದ್ರು ಎಷ್ಟೇ ಡೈಲಾಗ್ಸ್ಗಳಿದ್ರು ಪ್ರಾಕ್ಟಿಕಲ್ ಅಲ್ಲಿ ನಿಮ್ಮ ಎದುರುಗಡೆ ಏನಂತ ಹೇಳಿದ್ರೆ ಒಬ್ರು ಆಕ್ಟರಿಗೆ ಅಕ್ಕಪಕ್ಕ ಜನಗಳನ್ನ ಅಬ್ಸರ್ವ್ ಮಾಡುವಂತ ಒಂದು ಕೆಪಾಸಿಟಿ ಇರ್ಬೇಕು. ಅದರಿಂದನೇ ನಾವು ಕಲ್ತ್ಕೊಂಡು ಅದನ್ನೇ ಮಾಡೋದಾದ್ರೆ it will be good.
ನಮಗೆ ಒಂದು ಹೋಗಿದ ತಕ್ಷಣ ಒಂದು ಟೂ ಡೇಸ್ ಹೀರೋಯಿನ್ ಜೊತೆ ಶಾರ್ಟ್ ಇತ್ತು. ನಾವು ಸ್ಟಾರ್ಟಿಂಗ್ ಮಾತಾಡ್ತಾನೆ ಇರಲಿಲ್ಲ.
ಕೈ ಮುಟ್ಟಕ್ಕೆ ಎದ್ರುಕೋತಾ ಇದ್ರು ಇವ್ರು ಆಕ್ಚುಲಿ ಶಾರ್ಟ್ ಅಲ್ಲಿ. ಇವರಿಗೆ ಆಲ್ಮೋಸ್ಟ್ ಅವ್ರು ಏನಂತಾರೆ ನಮ್ದು ಇಬ್ರದ್ದು ರೊಮ್ಯಾಂಟಿಕ್ ಸೀನ್ಸ್ಗಳು, ಸಾಂಗ್ ಶೂಟ್ಸ್
ಅದೆಲ್ಲಾನು ನನ್ಗೆ ಎಷ್ಟು ಆಕ್ಷನ್ ಇದೆಲ್ಲ ಜಾಸ್ತಿ ರೀಟೇಕ್ ಹೋಗಿಲ್ಲ, ಇವ್ರ ಜೊತೆ ಇರೋದೇ ಜಾಸ್ತಿ ರೀಟೇಕ್ ಹೋಗಿರೋದು.
ಆ ತರ ಏನ್ ಕಾಟ ಕೊಟ್ಟಿಲ್ಲ ನಾನು, ಆಕ್ಚುಲಿ ವೆರಿ ಹೆಲ್ಪ್ಫುಲ್ ಇದ್ದೆ.
ಅವ್ರ ಅವ್ರ ಆ ಥರ ಕಾಟ್ ನನ್ಗೆ ಸಿನಿಮಾಗೆ ಎಷ್ಟು ಬೇಕೋ ಪಾಪ ಎಫರ್ಟ್ ಅದಕ್ಕಿಂತ ಜಾಸ್ತಿನೇ ಇದು ಮಾಡಿ ನಂಗೊಂದು ಒಳ್ಳೆ ಔಟ್ಪುಟ್ ಕೊಟ್ಟು
ಬಟ್ ಏನಂದ್ರೆ ಅವರು ತುಂಬಾ ಸೈಲೆಂಟ್ ಪರ್ಸನ್, ಹುಡುಗಿರ್ ಜೊತೆ ಏನು ಮಾತಾಡಲ್ಲ. ಆಕ್ಚುಲಿ ಗರ್ಲ್ ಫ್ರೆಂಡ್ ಅದೆಲ್ಲ ಇರ್ಲಿಲ್ಲ ಅನ್ಸುತ್ತೆ ಅಲ್ವಾ? ಇರ್ಲಿಲ್ಲ ಅಲ್ವಾ? ಸೊ ಹಾಗಾಗಿ ಒಂದು ಹುಡುಗಿ ಜೊತೆ ಓಕೆಮ್ಮ ಬಂದು ಕೈ ಹಿಡ್ಕೊಂತ ಹೇಳಿದ್ರೆ ಹಿಂಗ ಅನ್ನೋದು, ಈಗ ಕೈ ಅಲ್ಗಾಡ್ತಾ ಇದ್ರು ಅಲ್ವಾ? So it was like good, ಏನೋ ಒಂಥರ ಹೊಸ ಅನುಭವ, ಟೀಮು ಲೈಕ್ ಎಲ್ಲರೂ ನಗಾಡ್ತಾ ಇದ್ವಿ, ಇದು ಶೂಟ್ ಅಂತಾನೆ ಅನ್ನಿಸ್ತಾ ಇರ್ಲಿಲ್ಲ.
ನಾವೊಂದು ಫ್ಯಾಮಿಲಿ ಥರ ಶೂಟ್ ಮಾಡಿದ್ವಿ. ಶೂಟಿಂಗ್ ಎಲ್ಲ ಆಯಿತು. ಶೂಟಿಂಗ್ ಎಲ್ಲ ಆಗಿ ಒಂದು ವರ್ಷ ಆದ್ರೂ ಇವಾಗೂ ಹಿಂಗೆ ಇದೀವಿ, ಇನ್ನು ಮುಂದೆನೂ ಹಿಂಗೆ ಇರಲಿ, ಚೆನ್ನಾಗಿರ್ತೀವಿ.
ಓಕೆ ಸರ್, ಇವಾಗ ಏನಪ್ಪಾ ಅಂದ್ರೆ ಸಿನಿಮಾಗಳು ಆ ಬ- ಬರ್ತಾ ಇದಾವೆ, ತುಂಬಾ ಬರ್ತಾ ಇದಾವೆ, ತುಂಬಾ ಜನ ಹೊಸ ಹೊಸ ಹೀರೋಗಳು ಬರ್ತಾ ಇದ್ದಾರೆ. ಬಟ್ ಜನ ಥಿಯೇಟ್ರಿಗೆ ಬರೋದು ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ರು. ಇವಾಗ ಏನಪ್ಪಾ ಅಂತಂದ್ರೆ ಭೀಮಾ ಬಂತು, ಜನ ಮುಕ್ಕೊಂಡ್ ಬರ್ತಾ ಇದ್ದಾರೆ, ಥಿಯೇಟರ್ ಫುಲ್ ಆಗ್ತಾ ಇದ್ದಾರೆ.
ಭೀಮಾ ಬಂತಲ್ವಾ, ಸುದಿ ಸರ್ ಹೇಳಿದಾರಲ್ವಾ
ಸೊ ಇದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀನಿ? ಇಷ್ಟು ದಿನ ಎಲ್ಲ ಬಂದು ಹೀರೋಗಳೆಲ್ಲ ಹೇಳ್ತಿರೋದು ಒಂದೇ, ಜನ ಥಿಯೇಟ್ರಿಗೆ ಬರ್ತಿಲ್ಲ, ಜನ ಥಿಯೇಟರ್.
ಓಪನಿಂಗ್ ಸಿಕ್ತು, ಅದನ್ನ ಉಳಿಸ್ಕೋಬೇಕಾಗಿರೋದು ನಮ್ ಕೈಲಿದೆ.
ಮ್ಯಾಮ್, ಈಗ ಜನ ಬರ್ತಿಲ್ಲ ಅಂದ್ರು ನಮಗೂ ಭಯ ಇತ್ತು. ಈಗ ಜನ ಥಿಯೇಟರ್ಗೆ ಬರ್ತಾ ಇದಾರೆ. ಮೊನ್ನೆ ಸುದಿ ಸರ್ ಹೇಳಿದ್ರು ಅದೇನೋ ಹೋಮ ಮಾಡಿಸಿದ್ರು, ಈಗ ನಾವು ಜನ ಬರಕ್ ಭೀಮಾ ಮಾಡ್ತಾ ಇದೀವಿ ಅಂತ.
ಅದೇ ಥರ ಅವ್ರು ಬರ್ತಾರೆ, ಜನ ಬರ್ತಾರೆ ಮ್ಯಾಮ್ ಥಿಯೇಟ್ರಿಗೆ. ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀವಿ. ಆಮೇಲೆ ನನ್ನ ನನ್ನ ಮೂವಿ ಕೆರಿಯರ್ ಸ್ಟಾರ್ಟ್ ನಂಗೆ ನೈನ್ಟೀನ್ ಇಯರ್ಸು ಎಲ್ಲ ಕಲ್ತು ತುಂಬ. ನಾನು ಈ ನಾನಾಗಲಿ ನನ್ನ ಪೋರ್ಷನ್ಸ್ ಏನಿದೆಯೋ ಹೀರೋಯಿನ್ ಪೋರ್ಷನ್ಸ್, ನಾನು ಒಂದು ನಾಲ್ಕು ಫೈಟ್ ಬಿಟ್ಟರೆ ಇಬ್ಬರದ್ದು ಸಮ ಇದೆ,
ಹೌದು ಹೌದೌದು, ಆಲ್ಮೋಸ್ಟ್ ಎಲ್ಲ ಶಾರ್ಟ್ಸ್ ಅಲ್ಲೇ ಇದೀವಿ.
ಅಷ್ಟೇ ಇದೆ ಎಲ್ಲ. ಹಾಂ,
ಅಂಡ್ ಇನ್ನೊಂದು ಮೂವಿಗೆ ಬರಲ್ಲ ಅಂತ ಹೇಳ್ತಾರೆ ಅಲ್ವಾ, ಕಂಟೆಂಟ್ಗಳು ಡಿಫ್ರೆಂಟ್ ಆಗಿರ್ಬೇಕು, ಒಂದೇ ತರ ಕಂಟೆಂಟ್. ಈಗ ನೀವು ಹೇಳ್ಬೋದು ನಿಮ್ದು ಲವ್ ಸ್ಟೋರಿ ಅಲ್ವಾ, ಇನ್ನೇನಿದೆ ಅಂತ ಹೇಳ್ಬಿಟ್ಟು ಲವ್ ಸ್ಟೋರಿ ಎಲ್ಲ ಲವ್ ಸ್ಟೋರಿನೇ ಇರುತ್ತೆ ಅಂತ. ಬಟ್ ಲವ್ ಸ್ಟೋರಿಲಿ ಎಷ್ಟೊಂದು ಅಂಶಗಳಿದೆ. ಇವರು ಅವ್ರ ತಾಯಿ ಜೊತೆ ಎಷ್ಟು ಕ್ಲೋಸ್ ಇರ್ತಾರೆ, ನನ್ನ ತಾಯಿ ಯಾವ ತರ ಇರ್ತಾರೆ, ನಮ್ಮಿಬ್ರು ಲವ್ ಏನಿರುತ್ತೆ ಅದೇನಂತ ಹೇಳಿದ್ರೆ ಡೈರೆಕ್ಟ್ ಆಲ್ರೆಡಿ ಹೇಳಿರ್ಬೋದು. ಒಂದು ಏಯ್ಟೀನ್ ಟ್ವೆಂಟಿ ಒಳಗಡೆ ಆಗುವಂತ ಲವ್ ತುಂಬಾ ಮುಗ್ಧವಾಗಿರುತ್ತೆ. ಆ ಒಂದು ಪ್ರೀತಿಗೋಸ್ಕರ ಸಾಯ್ತಾರೆ, ಓಡೋಗ್ತಾರೆ, ಅಪ್ಪ ಅಮ್ಮನ್ ಕೊಲೆ ಮಾಡ್ತಾರೆ.
ಸ್ಕ್ರಿಪ್ಟ್ ಅಷ್ಟೇನಿದೆ.
ನಾನು ಸ್ಕ್ರಿಪ್ಟ್ ಎಲ್ಲ ಹೇಳ್ತಲ್ಲ. ಸೊ ಆ ಥರ ಎಲ್ಲ ಸೀನ್ಸ್ ಎಲ್ಲ ಇರ್ ಇರ್ಬೇಕಾದ್ರೆ ಸೊ ಅಷ್ಟೊಂದೆಲ್ಲ ಅಂಶ ಇರುವಾಗ ಹೊಸಬ್ರದ್ದಾದ್ರೆ ಏನು, ಒಂದ್ಸಲ ಬಂದು ನೋಡಿದಾಗ ಗೊತ್ತ.